ಜೈ ಶ್ರೀರಾಮ್. ಸಿಂಧೂರ. ಸಿಂಧೂರದ ಮಹತ್ವವನ್ನು ತಿಳಿದವಳು ಅದನ್ನು ಧರಿಸುವ ಸ್ತ್ರೀ ಮಾತ್ರ ಅಂತ ನಾವೆಲ್ಲರೂ ಅಂದುಕೊಂಡಿದ್ದೇವೆ. ಆದರೆ ಇಲ್ಲೊಂದು ಮಹಾನ್ ಭಕ್ತ ಅದನ್ನು ಸುಳ್ಳೆಂದು ನಿರೂಪಿಸಿದ್ದಾರೆ. ಅವರು ಬೇರಾರೂ ಅಲ್ಲ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾದ ರಾಮಭಕ್ತ ಆಂಜನೇಯ ಸ್ವಾಮಿ. ಅದು ಏಕೆ ಎಂದು ನಿಮಗೆಲ್ಲರಿಗೂ ತಿಳಿದುಕೊಳ್ಳುವ ಕುತೂಹಲ ಇರಬಹುದಲ್ಲವೇ? ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನು ಕೂಡ ನಿಮ್ಮ ಹಾಗೆ ಆಂಜನೇಯ ಸ್ವಾಮಿಯ ಭಕ್ತೆ. ನೀವು ಕೂಡ ಆಂಜನೇಯ ಸ್ವಾಮಿಯ ಭಕ್ತರಾಗಿದ್ದಲ್ಲಿ ನಮ್ಮ ಈ ಚಾನೆಲ್ನ ಸಪೋರ್ಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Back to story. Rama ರಾವಣರ ಯುದ್ಧದ ನಂತರ ಶ್ರೀರಾಮಚಂದ್ರರಿಗೆ ಜಯ ಲಭಿಸಿದ ನಂತರ ಅವರು ಅಯೋಧ್ಯೆಗೆ ಮರಳುತ್ತಾರೆ. ಹಾಗೆಯೇ ಅವರ ಜೊತೆ ಯುದ್ಧದಲ್ಲಿ ಭಾಗಿಯಾಗಿರುವ ವಾನರ ಸೇನೆಯು ತಮ್ಮ ಆಸ್ಥಾನಕ್ಕೆ ಮರಳುತ್ತಾರೆ. ಆದರೆ ಒಬ್ಬರನ್ನು ಬಿಟ್ಟು, ಅವರೇ ನಮ್ಮ ಆಂಜನೇಯ ಸ್ವಾಮಿ. ಅವರು ತಮ್ಮ ಸ್ವಾಮಿಯಾದ ಶ್ರೀರಾಮಚಂದ್ರರ ಜೊತೆ ಅಯೋಧ್ಯೆಗೆ ತೆರಳುತ್ತಾರೆ. ಒಂದು ದಿನ ಸೀತಾಮಾತೆಯು ಸಿಂಧೂರವನ್ನು ಹಣೆಗೆ ಇಟ್ಟುಕೊಳ್ಳಲು ಸಿಂಧೂರದ ಡಬ್ಬಿಯನ್ನು ತೆಗೆಯಲು ಪ್ರಯತ್ನಿಸುತ್ತಾರೆ. ಅವರು ಎಷ್ಟೇ ಪ್ರಯತ್ನಿಸಿದರೂ ಸಿಂಧೂರದ ಡಬ್ಬಿಯನ್ನು ತೆಗೆಯಲು ಸಾಧ್ಯವಾಗ್ತಾ ಇರಲಿಲ್ಲ. ಇದರಿಂದ ಸೀತಾಮಾತೆಯು ತುಂಬಾ ಚಡಪಡಿಸ್ತಾ ಇದ್ರು. ಇದನ್ನು ಆಂಜನೇಯ ಸ್ವಾಮಿಯು ದೂರದಿಂದಲೇ ನಿಂತು ವೀಕ್ಷಿಸ್ತಾ ಇದ್ರು. ಸ್ವಲ್ಪ ಸಮಯದ ನಂತರ ಸಿಂಧೂರದ ಡಬ್ಬಿಯು ಓಪನ್ ಆಗುತ್ತೆ. ಹಾಗೆಯೇ ಸೀತಾಮಾತೆಯು ತುಂಬಾ ಸಂತೋಷದಿಂದ ತಮ್ಮ ಹಣೆಗೆ ಸಿಂಧೂರವನ್ನು ಇಟ್ಟುಕೊಳ್ಳುತ್ತಾರೆ. ಇದನ್ನು ಗಮನಿಸಿದ ಆಂಜನೇಯ ಸ್ವಾಮಿಗೆ ಕುತೂಹಲ ತಾಳಲಾರದೆ ಅದನ್ನು ಸೀತಾಮಾತೆಗೆ ಕೇಳಿದರು. ಮಾತೆ, ಸಿಂಧೂರದ ಡಬ್ಬ ಓಪನ್ ಆಗ್ತಾ ಇಲ್ಲದೆ ಇದ್ದಾಗ ನೀವು ತುಂಬಾನೇ ಚಡಪಡಿಸ್ತಾ ಇದ್ರಿ. ಆದ್ರೆ ಅದೇ ಡಬ್ಬ ಓಪನ್ ಆದಾಗ ತುಂಬಾನೇ ಖುಷಿಯಾದ್ರಿ. ಅದರಲ್ಲಿ ಅಂಥದ್ದೇನಿದೆ ಎಂದು ಕೇಳುತ್ತಾರೆ. ಆಗ ಸೀತಾಮಾತೆ ಮಂದಹಾಸದಿಂದ ಹೇಳುತ್ತಾರೆ, ಇದನ್ನು ಸಿಂಧೂರ ಅಂತ ಕರೀತಾರೆ. ಹಾಗೆಯೇ ಇದನ್ನು ಸ್ತ್ರೀಯರು ತಮ್ಮ ಗಂಡನ ದೀರ್ಘಾಯುಷ್ಯಕ್ಕಾಗಿ ಇಟ್ಟುಕೊಳ್ಳುತ್ತಾರೆ. ಹಾಗೆಯೇ ನಾನು ಕೂಡ ನಿಮ್ಮ ಸ್ವಾಮಿಯ ದೀರ್ಘಾಯುಷ್ಯ ಹಾಗೂ ಅವರ ಯಾವಾಗಲೂ ಪ್ರಸನ್ನರಾಗಿರಲಿ ಎಂದು ಇಟ್ಟುಕೊಳ್ಳುತ್ತೇನೆ. ಇದನ್ನು ಕೇಳಿದ ಹನುಮಂತ ಏನೋ ತುಂಬಾ ಯೋಚನೆ ಮಾಡ್ತಾ ಮಾಡ್ತಾ ಅಲ್ಲಿಂದ ತೆರಳುತ್ತಾರೆ. ಒಂದು ಕಡೆ ಹೋಗಿ ಕುಳಿತುಕೊಂಡು ಯೋಚನೆ ಮಾಡ್ತಾರೆ, ಅಲ್ಲ, ಈ ಒಂದು ಚಿಕ್ಕ ಸೀತಾಮಾತೆಯ ಸಿಂಧೂರದಿಂದ ನನ್ನ ಸ್ವಾಮಿಯು ದೀರ್ಘಾಯುಷ್ಯ ಆಗಿ ಪ್ರಸನ್ನರಾಗಿರ್ತಾರೆ ಅಂದ್ರೆ ನಾನು ಮೈತುಂಬ ಸಿಂಧೂರನ ಹಾಕೊಂಡ್ರೆ ನನ್ನ ಸ್ವಾಮಿ ಚಿರಂಜೀವಿ ಆಗ್ತಾರೆ ಎಂದು ತಮ್ಮ ಮೈಪೂರ್ತಿ ಸಿಂಧೂರವನ್ನು ಹಚ್ಚಿಕೊಳ್ಳುತ್ತಾರೆ. ಹಾಗೆಯೇ ತಮ್ಮ ಸ್ವಾಮಿಯ ಆಸ್ಥಾನಕ್ಕೆ ಆಂಜನೇಯ ಸ್ವಾಮಿಯು ಬರ್ತಾರೆ. ಮೈತುಂಬ ಸಿಂಧೂರವನ್ನು ಹಾಕಿಕೊಂಡಿರುವ ಹನುಮಂತನನ್ನು ನೋಡಿ ಅಲ್ಲಿರುವವರು ನಗುತ್ತಾರೆ. ಅದನ್ನು ನೋಡಿದ ಶ್ರೀರಾಮಚಂದ್ರರು ಆಶ್ಚರ್ಯದಿಂದ ಕೇಳುತ್ತಾರೆ, ಯಾಕೆ ಮೈಗೆಲ್ಲ ಎಷ್ಟೊಂದು ಸಿಂಧೂರ ಹಾಕಿಕೊಂಡಿದ್ದೀಯಾ? ಅದಕ್ಕೆ ಆಂಜನೇಯ ಸ್ವಾಮಿ ಹೇಳುತ್ತಾರೆ, ಸೀತಾಮಾತೆಯ ಒಂದು ಸಣ್ಣ ಸಿಂಧೂರದಿಂದ ನೀವು ದೀರ್ಘಾಯುಷ್ಯಗಳಾಗ್ತೀರಾ ಅಂದ್ರೆ ನಾನು ಮೈಗೆಲ್ಲ ಹಚ್ಚಿಕೊಂಡ್ರೆ ನೀವು ಚಿರಂಜೀವಿ ಆಗ್ತೀರಾ, ಹಾಗೆಯೇ ಭೂಮಿ ಬಿಟ್ಟು ಎಲ್ಲೂ ಹೋಗಲ್ಲ, ಸದಾ ಭಕ್ತರ ಜೊತೆ ಇರ್ತೀರಾ ಅಂತ ಮೈ ತುಂಬ ಸಿಂಧೂರ ಹಚ್ಕೊಂಡೆ ಅಂತ ಹೇಳ್ತಾರೆ.
ಇದರಿಂದ ಪ್ರಸನ್ನರಾದ ಶ್ರೀರಾಮಚಂದ್ರರು ಅವರಿಗೊಂದು ವರ ನೀಡ್ತಾರೆ. ಮಂಗಳವಾರದಂದು ಯಾರು ನಿನ್ನ ಸಿಂಧೂರದ ರೂಪವನ್ನು ನೋಡುತ್ತಾರೋ ಅಥವಾ ಯಾರು ನಿನಗೆ ಸಿಂಧೂರ ಮತ್ತು ಕೇಸರಿ ಬಣ್ಣದ ಬಟ್ಟೆಯನ್ನು ಅರ್ಪಿಸುತ್ತಾರೋ ಅವರಿಗೆ ನಾನು ನಿನ್ನಷ್ಟೇ ಪ್ರಸನ್ನರಾಗುತ್ತೇನೆ ಎಂದು ವಚನ ನೀಡುತ್ತಾರೆ. ಅದಲ್ಲದೆ ನೀವು ನೋಡಿರಬಹುದು ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲಿ ಕೇಸರಿ ಸಿಂಧೂರ ಇರುವುದನ್ನು. ಇವಾಗ ತಿಳಿಯಿತೆ ಯಾಕೆ ಆಂಜನೇಯರಿಗೆ ಕೇಸರಿ ಬಣ್ಣ ಇಷ್ಟ ಅಂತ, ಹಾಗೆಯೇ ಯಾಕೆ ಕೇಸರಿ ಬಣ್ಣದಿಂದ ಅಲಂಕಾರ ಮಾಡ್ತಾರೆಂದು. ಧನ್ಯವಾದಗಳು.